ಒಂದು ಕಾಲದಲ್ಲಿ ಕೇವಲ 8,000 ರೂಪಾಯಿ ಸಂಬಳಕ್ಕೆ ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡ್ತಿದ್ದ ವ್ಯಕ್ತಿ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಆಸ್ತಿಯ ಮಾಲೀಕರಾಗಿದ್ದಾರೆ. ಸಾವಿರಾರು ಜನರಿಗೆ ಕೆಲಸ ಕೊಟ್ಟಿದ್ದಾರೆ. ಅವರ ಹೆಸರು ನಿತಿನ್ ಕಾಮತ್. ನಮ್ಮ ಕರ್ನಾಟಕದವರು ಅನ್ನೋದು ನಮಗಿನ್ನೊಂದು ಹೆಮ್ಮೆಯ ವಿಷಯ. ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತಿದ್ದಾಗ ಇನ್ನೊಂದು ಕಡೆ ಸ್ಟಾಕ್ ಮಾರ್ಕೆಟಲ್ಲಿ ಒಂದಷ್ಟು ಇನ್ವೆಸ್ಟ್ಮೆಂಟನ್ನು ಕೂಡ ಮಾಡ್ತಿರ್ತಾರೆ. ಆ್ಯಂಡ್ ಅದ್ರ ಬಗ್ಗೆ ಸಾಕಷ್ಟು ಅಧ್ಯಯನಗಳನ್ನು ಮಾಡ್ತಾರೆ. ಸ್ಟಾಕ್ ಮಾರ್ಕೆಟ್ ಬಗೆಗಿನ ಕುತೂಹಲ, ಅವರ ರಿಸರ್ಚ್ ಅನ್ನೋದು ಅವರದ್ದೇ ಆದ ಒಂದು ಬ್ರೋಕರೇಜ್ ಫರ್ಮನ್ನು ಆರಂಭ ಮಾಡುವಂಥ ಕನಸು ಹೃದಯದಲ್ಲಿ ಹುಟ್ಕೊಳ್ಳುತ್ತೆ. Zerodha ಬ್ರೋಕರೇಜ್ ಫರ್ಮನ್ನು ಅವರು ಆರಂಭ ಮಾಡ್ತಾರೆ ಒಂದಷ್ಟು ಜನರ ಸಹಯೋಗದ ಜೊತೆಗೆ. ಇವತ್ತು ಅವರ ಕಂಪನಿ ಸಾವಿರಾರು ಕೋಟಿ ವ್ಯವಹಾರವನ್ನು ಮಾಡ್ತಿದೆ. 8,000 ರೂಪಾಯಿ ಸಂಬಳದಿಂದ ಶುರುವಾದ ಅವರ ಜರ್ನಿ ಅನ್ನೋದು ಭಾರತದ ಬಿಲಿಯನೇರ್ಗಳಲ್ಲಿ ಅವರು ಕೂಡ ಒಬ್ಬರು ಅನ್ನೋವಂಥ ಒಂದು ಹೆಗ್ಗಳಿಕೆಗೆ ಕಾರಣ ಆಗಿದೆ. ಇದೆಲ್ಲದರ ಹಿಂದಿದ್ದದ್ದು ದೊಡ್ಡದಾದಂಥ ಕನಸು, ಅಷ್ಟೇ ದೊಡ್ಡದಾದ ಪ್ರಯತ್ನ. ಜೀವನದಲ್ಲಿ ಹಾಗೆ ಅಲ್ವಾ, ಅಸಾಧ್ಯ ಅನ್ನೋ ಶಬ್ದದಲ್ಲಿ ಆವನ್ನು ನಾವು ತೆಗೆದ್ರೆ ಸಾಧ್ಯ ಅಂತ ಆಗುತ್ತೆ. ಆ ಸಾಧ್ಯ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ಪ್ರಯತ್ನ ಮಾಡಿದರೆ ಯಾವುದು ಕೂಡ ಅಸಾಧ್ಯ ಅಲ್ಲ. ಸಾಮಾನ್ಯರು ಅಸಾಮಾನ್ಯರಾಗಬೇಕು ಅಂತ ಹೇಳಿದ್ರೆ ಕನಸು ಕಾಣೋದು, ಅದರ ಹಿಂದೆ ಬೆನ್ನಟ್ಟಿ ಪ್ರಯತ್ನವನ್ನು ಮಾಡೋದು ಮಾತ್ರ ಮುಖ್ಯವಾಗುತ್ತೆ. ಏನು ಹೇಳ್ತೀರಾ?
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.